ಇಲ್ಲಿ ವಿದ್ಯಾ ಮನೆ ಹಿಂದೆ ಇರ್ತಕ್ಕಂಥ ಗುಡಿಸಲಿಗೆ ಬಂದು ಅದನ್ನೇ ಅರಮನೆ ರೀತಿ ಮಾಡ್ಕೊಂಡು ಹೋದಾಳೆ. ಅಲ್ಲಿಗೆ ಭದ್ರೇಗೌಡರ ಫ್ರೆಂಡ್ ಕೂಡ ಬಂದಿದೆ, ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಅದಕ್ಕೆ ನಿಜಕ್ಕೂ ನೀವು ಮನೆಗೆ ಜೊತೆಗೆ ಭದ್ರನ ಲೈಫ್ಗೆ ಮತ್ತೆ ಬರಬೇಕು ಅಂತದಾಗ ಖಂಡಿತ ನಾನು ತಪ್ಪು ಮಾಡಿದ್ದೀನಿ, ಶಿಕ್ಷೆ ಅನುಭವಿಸ್ತಿದ್ದೀನಿ, ಖಂಡಿತ ಒಂದಲ್ಲ ಒಂದಿನ ಇಲ್ಲಿ ಭದ್ರೇಗೌಡರು ಕ್ಷಮಿಸ್ತಾರೆ, ನಾನು ಒಪ್ಕೋತಾರೆ ಅನ್ನೋ ಭರವಸೆ ಇದೆ ಅಂತ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ಭದ್ರೇಗೌಡ್ರೆ ಮನೆ ಮುಂದೆ ಬರ್ತಿದ್ದಾಗೆ ವಿದ್ಯಾ ಮಾತಾಡೋಕೆ ಹೋದ ತಕ್ಷಣ ಇಲ್ಲಿ ಭದ್ರೇಗೌಡರು ರೊಚ್ಚಿಗೆ ಹೇಳ್ತಾರೆ, ಮನೆಗೆ ಬಂದಿದ್ಯಾ ಅಂತ ನನ್ನ ಮನಸ್ಸಲ್ಲಿ ನನ್ನ ಮನೇಲಿ ಜಾಗ ಇದೆ ಅಂತ ಅನ್ಕೋಬೇಡ, ಯಾವುದೇ ಕಾರಣಕ್ಕೂ ನಿನ್ನ ಕ್ಷಮಿಸೋದು ಇಲ್ಲ, ನಾನು ನಿನಗೆ ಈ ಶಿಕ್ಷೆ ಕೊಡಬೇಕು ಅಂದ್ಕೊಳ್ಳಿಲ್ಲ, ಬೇರೆದೇ ಶಿಕ್ಷೆ ಕೊಡಬೇಕು ಅಂದ್ಕೊಂಡಿದ್ದೆ ಅಂತ ಭದ್ರ ಹೇಳಿದಾಗ ಈ ಕಡೆ ವಿದ್ಯಾ ಕೂಡ ಏನೇ ಶಿಕ್ಷೆ ಕೊಟ್ಟರು ನಾನು ಸ್ವೀಕರಿಸ್ತೀನಿ, ಖುಷಿಯಿಂದಾನೇ ಒಪ್ಕೋತೀನಿ, ತಪ್ಪು ಮಾಡಿದ್ದೀನಿ, ಅನುಭವಿಸ್ತೀನಿ, ದಯವಿಟ್ಟು ಹೇಳಿ ಅಂತ ಕೇಳ್ಕೊತಾಳೆ. ಬಟ್ ಆದರೂ ಕೂಡ ಕೋಪ ಮಾಡಿಕೊಂಡು ಭದ್ರೇಗೌಡರು ಹೋಗ್ತಿದ್ದಾಗೆ ಈ ಕಡೆ ಚಿಕ್ಕತ್ತೆ, ವಿನಂತಿ ಅವರಮ್ಮ ಎಲ್ಲರೂ ಕೂಡ ವಿದ್ಯಾ ಮನೆಗೆ ಬರ್ತಾರೆ. ಬಂದಿದ್ದೆ ಕೇಕೆ ಹಾಕಿ ನಗ್ತಾರೆ, ಅವಳ ಪರಿಸ್ಥಿತಿ ನೋಡಿ ಆಡ್ಕೋತಾರೆ. ಜೊತೆಗೆ ಮನೆಯನ್ನೇನು ಇದನ್ನು ಕೂಡ ಚೆನ್ನಾಗಿ ಮಾಡ್ಕೊಂಬಿಟ್ಟಿದ್ಯಾ, ಇಲ್ಲಿಗೆ ಬರೋಕೆ ಆಗ್ತಿರ್ಲಿಲ್ಲ ಅಂತ ಕೂಡ ಹೇಳ್ತಾರೆ. ನಂತರ ಹಳೆ ಬಟ್ಟೆ ಕೊಟ್ಟು ಇನ್ನು ಮುಂದೆ ಇದನ್ನೇ ಹಾಕೋಬೇಕು, ನಿನ್ನ ಕಷ್ಟ ಇನ್ನು ಮುಂದೆ ತಪ್ಪಿದ್ದಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ ಇಲ್ಲಿ ಚಿಕ್ಕತ್ತೆ ಎಲ್ಲರೂ ಕೂಡ. ತದನಂತರ ಇಲ್ಲಿ ವಿದ್ಯಾ ಎಲ್ಲ ಮಾತಿಗೆ ಪ್ರತ್ಯುತ್ತರವಾಗಿ ತಿರುಗೇಟನ್ನು ಕೊಡೋದಕ್ಕೆ ಸಿದ್ಧವಾಗಿದ್ದಾಳೆ. ಇಲ್ಲಿ ಚಿಕ್ಕತ್ತೆ ರೊಚ್ಚಿಗೆದ್ರೆ ನಿಜವಾಗ್ಲೂ ಅವರನ್ನೇ ಸೈಲೆಂಟ್ ಮಾಡ್ತಿದ್ದಾಳೆ ವಿದ್ಯಾ. ನಿಜವಾಗ್ಲೂ ವಿದ್ಯಾ ರಾಕ್, ಚಿಕ್ಕತ್ತೆ ಶಾಕ್ ಅಂತಾನೆ ಹೇಳ್ಬೋದು. Because ಇಲ್ಲಿ ವಿದ್ಯಾ ತಾನಿರೋ ಪರಿಸ್ಥಿತಿಗೆ ಯಾವುದೇ ರೀತಿಯಲ್ಲೂ ಬೇಜಾರು ಮಾಡ್ಕೋತಿಲ್ಲ. ಖಂಡಿತವಾಗ್ಲೂ ಇದಕ್ಕಿಂತ ಕಷ್ಟದಲ್ಲಿ ಬೆಳೆದು ಬಂದವಳು. ಈ ಒಂದು ಜೀವನ ನನಗೆ ಸಿಕ್ಕಿದ್ದು ದೇವರ ಆಶೀರ್ವಾದ, ಇದು ಕೂಡ ದೇವರ ಆಶೀರ್ವಾದ ಅಂದ್ಕೊಂಡಿದ್ದೀನಿ. ನಾನು ಕಳ್ಕೊಂಡಿದ್ದೀನಿ, ಅದು ನನ್ನ ಗಂಡನ ಪ್ರೀತಿ, ಅತ್ತೆ ಮಾವನ ವಿಶ್ವಾಸ, ಜೊತೆಗೆ ಅಜ್ಜಿಯ ಒಂದು ಕರುಣೆ, ಇದನ್ನು ನಾನು ಗಳಿಸ್ಕೊಂಡೇ ಗಳಿಸ್ಕೋತೀನಿ, ಆ ವಿಶ್ವಾಸ ನನಗಿದೆ ಅಂತ ಹೇಳಿ ಚಾಲೆಂಜ್ ಮಾಡ್ತಾಳೆ. ತದನಂತರ ಇಲ್ಲಿ ಹೇಗಾದರೂ ಮಾಡಿ ವಿದ್ಯಾ ಬರ್ಬಹುದೇನೋ ಅನ್ನೋ ಭಯ ಚಿಕ್ಕತೆಗೂ ಕೂಡ ಶುರುವಾಗಿದೆ. ಹಾಗಾಗಿ ಹೇಗಾದರೂ ಮಾಡಿ ಅದನ್ನು ತಡಿಬೇಕು ಅಂತ ಹೊಂಚ ಹಾಕ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.